ಹತ್ತು ಏ ಶಿವಾಜಿ ವಿದ್ಯಾರ್ಥಿ ಹೋರಾಟ ಚಳುವಳಿ ಶಿವಾಜಿ ಹೋರಾಟ ಚಳುವಳಿ ವಿಜಯಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಶಿವಾಜಿ ಯವರಿಗೆ ಜಯವಾಗಲಿ ಜಯವಾಗಲಿ ವಿಜಯಪುರಕ್ಕೆ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಸರ್ಕಾರಕ್ಕೆ ಜಯವಾಗಲಿ ಜಯವಾಗಲಿ ವಿದ್ಯಾರ್ಥಿ ಹೋರಾಟ ಜಯವಾಗಲಿ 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 ಜಿಂದಾಬಾದ್ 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 ಜಯವಾಗಲಿ ಜಯವಾಗಲಿ ತಮ್ಮ ಹೋರಾಟಕ್ಕೆ ಜಯವಾಗಲಿ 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 ಸರ್ಕಾರಿ ಮೆಡಿಕಲ್ ಕಾಲೇಜ್ ಜಯವಾಗಲಿ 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 ಸರ್ಕಾರಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಸರ್ಕಾರಕ್ಕೆ ಜಯವಾಗಲಿ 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 ಸರ್ಕಾರಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಸಿದ್ದರಾಮಯ್ಯ ಅವರಿಗೆ ಜಯವಾಗಲಿ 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 ವಿದ್ಯಾರ್ಥಿ ಹೋರಾಟಕ್ಕೆ ಜಯವಾಗಲಿ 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 ವಿದ್ಯಾರ್ಥಿ ಚಳವಳಿ ಜಯವಾಗಲಿ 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 सरकारी मेडिकल कॉलेज घोषणा ಮಾಡಿದ ಸರ್ಕಾರಕ್ಕೆ ಜಯವಾಗಲಿ ಜೀವವಾಗಲಿ ಜಯವಾಗಲಿ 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 ವಿದ್ಯಾರ್ಥಿ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಮೆಡಿಕಲ್ ಕಾಲೇಜ್ ನೀಡಿದ ಸಿದ್ದರಾಮಯ್ಯನವರಿಗೆ ವಿಜಯಪುರಕ್ಕೆ ಬಂತು ಮೆಡಿಕಲ್ ಕಾಲೇಜ್ ಬಂತು ಬಂತಪ್ಪ ಬಂತು ಬಂತು ಮೆಡಿಕಲ್ ಕಾಲೇಜ್ ವಿಜಯಪುರಕ್ಕೆ ಬಂತು ಮೆಡಿಕಲ್ ಕಾಲೇಜ್ ಬಂತು ವಿಜಯಪುರಕ್ಕೆ ಮೆಡಿಕಲ್ ಕಾಲೇಜ್ ನೀಡಿದ ಸರ್ಕಾರಕ್ಕೆ ಜಯವಾಗಲಿ ನಮ್ಮ ಹೋರಾಟಕ್ಕೆ ಜಯ ಜಯವಾಗಲಿ ವಿದ್ಯಾರ್ಥಿ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಇವತ್ತು ವಿಜಯಪುರ ಜಿಲ್ಲೆಯ ಒಂದು ಬಹು ದಿನಗಳ ಬೇಡಿಕೆಯಾದಂಥ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ತುಂಬ ವರ್ಷಗಳಿಂದ ವಿದ್ಯಾರ್ಥಿ ಪರಿಷತ್ ಮೂಲಕ ನಾವು ಹೋರಾಟವನ್ನು ಮಾಡ್ಕೊಂಡೇ ಬರ್ತಾ ಇದ್ವಿ ಆ ಹೋರಾಟ ಇವತ್ತು ನಮಗೆ ಇವತ್ತು ಯಶಸ್ವಿ ಆಗಿದೆ ಒಂದು ಹಂತದಲ್ಲಿ ಅಂತೇಳಿ ಇವತ್ತು ಹೇಳಲಿಕ್ಕೆ ನಾವು ಇವತ್ತು ತುಂಬ ವಿಜೃಂಭಣೆಯಿಂದ ಇವತ್ತು ಇಷ್ಟಪಡ್ತಾ ಇದ್ವಿ ಯಾಕಪ್ಪ ಅಂತಂದರೆ ಇವತ್ತು ಇಡೀ ಜಿಲ್ಲೆಯ ಒಂದು ಜನರ ಹೋರಾಟವಾಗಿ ರೂಪುಗೊಂಡಿರ್ತಕ್ಕಂಥ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜು ಹೋರಾಟ ಸುಮಾರು ದಿನಗಳಿಂದ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ಯುವ ಜನರು ಹೆಚ್ಚಿನ ಪ್ರಾದಿ ಪ್ರಾತಿನಿಧ್ಯವನ್ನು ನೀಡಿ ಇವತ್ತು ಈ ಒಂದು ಮೆಡಿಕಲ್ ಕಾಲೇಜ್ ಸಿಗುವಂತಹ ನಿಟ್ಟಿನಲ್ಲಿ ಇವತ್ತು ಏನು ಹೋರಾಟ ಯಶಸ್ವಿಯಾಗಿದೆ ನಿನ್ನೆ ಹಾವೇರಿಯಲ್ಲಿ ಮಾನ್ಯ ನಮ್ಮ ಕರ್ನಾಟಕದ ಸಿ ಎಂ ಆದಂತ ಸಿದ್ದರಾಮಯ್ಯನವರು ವಿಜಯಪುರ ಜಿಲ್ಲೆಗೆ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ ಅಂತೇಳಿ ಹೇಳಿರ್ತಕ್ಕಂಥದ್ದು ಇಡೀ ಜಿಲ್ಲೆಯ ಜನತೆಗೆ ಮತ್ತು ವಿಜಯಪುರ ವಿದ್ಯಾರ್ಥಿ ಯುವ ಜನರಿಗೆ ಇವತ್ತು ಒಂದು ಸಂತೋಷ ಮತ್ತು ಹರ್ಷವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಇವತ್ತು ನಮ್ಮ ಜಿಲ್ಲೆಗೆ ಒಂದು ಅಭಿನಂದನೆ ಪಡುವಂತ ಒಂದು ವಿಚಾರ ಅಂತೇಳಿ ನಾವು ಇವತ್ತು ಭಾವಿಸ್ತಾ ಇದ್ದೀವಿ ಇವತ್ತು ನಮ್ಮ ಹೋರಾಟ ಇವತ್ತು ಯಶಸ್ವಿ ಆಗಿದೆ ನಾವೆಲ್ಲರೂ ಕೂಡ ಈ ಒಂದು ಮೆಡಿಕಲ್ ಕಾಲೇಜು ಶೋಷಿತ ಸಮುದಾಯಕ್ಕೆ ವಿದ್ಯಾರ್ಥಿಗಳಾಗಿರ್ಬೋದು ಆರೋಗ್ಯದ ಒಂದು ಹಿತದೃಷ್ಟಿಯಿಂದ ಇವತ್ತು ಜಿಲ್ಲೆಯ ಜನತೆಗೆ ಒಳಿತಾಗುತ್ತೋಂತ ಒಂದು ಘೋಷಣೆಯನ್ನ ಇವತ್ತು ಸರ್ಕಾರ ಮಾಡಿದೆ ನಮ್ಮ ಒಂದು ಘೋಷಣೆಯನ್ನ ಇವತ್ತು ನಮ್ಮ ಹೋರಾಟಕ್ಕೆ ಇವತ್ತು ತಾವೇನು ಇವತ್ತು ಘೋಷಣೆ ಮಾಡಿದ್ರೆ ಒಂದು ಸರ್ಕಾರಕ್ಕಾಗ್ಲಿ ಇವತ್ತು ತಮ್ಮ ಎಲ್ಲಾ ಜನಪ್ರತಿನಿಧಿಗಳು ಇವತ್ತು ಅಭಿನಂದನೆ ಸಲ್ಲಿಸ್ಲಿಕ್ಕೆ ನಾವಿವತ್ತು ಈ ಒಂದು ಸಾಂಕೇತಿಕವಾಗಿ ಈ ಒಂದು ಮೆಡಿಕಲ್ ಕಾಲೇಜ್ ಹೋರಾಟದ ಒಂದು ವಿದ್ಯಾರ್ಥಿ ಯುವಜನರಾಗಿ ನಾವು ಇವತ್ತು ವಿಜಯೋತ್ಸವನವನ್ನ ಆಚರಿಸ್ತಾ ಇದ್ದೇವೆ ಇವತ್ತು ಈ ಒಂದು ಮೆಡಿಕಲ್ ಕಾಲೇಜು ಹೋರಾಟ ಇವತ್ತು ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರೆ ಈ ಜಿಲ್ಲೆಯ ಸಮಸ್ತ ಎಲ್ಲಾ ಹೋರಾಟಗಾರರು ಎಲ್ಲಾ ಚಳವಳಿಗಾರರು ಪತ್ರಕರ್ತರಾಗಿರ್ಬೋದು ಚಿಂತಕರಾಗಿರ್ಬೋದು ಸುಮಾರು ಹಗಲು ಎನ್ನದೆ ರಾತ್ರಿ ಎನ್ನದೆ ನೂರ ಏಳು ದಿನಗಳ ಕಾಲ ಇವತ್ತು ಈ ಹೋರಾಟಕ್ಕೆ ಶ್ರಮಿಸಿದ್ದಾರೆ ಸುಮಾರು ಜನ ಇವತ್ತು ಜೈಲ್ನಲ್ಲಿ ಕೂಡ ಇವತ್ತು ಕೇಸ್ ಹಾಕೊಂಡು ಇವತ್ತು ಜೈಲ್ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ ಅವರಿಗೆ ಈ ಒಂದು ಅಭಿನಂದನೆಗಳನ್ನ ವಿಶೇಷವಾಗಿ ಜೇಲ್ನಲ್ಲಿರ್ತಕ್ಕಂತ ಅನಿಲ್ ಹೊಸಮಣಿ ಸರ್ ಆಗಿರ್ಬೋದು ಉಳಿದ ಎಲ್ಲ ಹೋರಾಟಗಾರರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಯಶಸ್ವಿ ಆಗಿರ್ಬೋದು ಈ ಹೋರಾಟ ವಿದ್ಯಾರ್ಥಿ ಯುವ ಜನರಿಗೆ ಮತ್ತು ಹೋರಾಟಗಾರರಿಗೆ ಸಲ್ಲಿಸ್ತದೆ ಅಂತೇಳಿ ಇವತ್ತು ಈ ಒಂದು ವಿಜಯೋತ್ಸವ ಸಂಭ್ರಮ ಆಚರಣೆಯಲ್ಲಿ ಹೇಳಲು ನಾವು ಇವತ್ತು ಇಚ್ಛೆ ಪಡ್ತಾ ಈಗ ಆರು ಜನ ಜೇರ್ನಲ್ಲಿ ಇದ್ದಾರಲ್ಲ ಅವರು ಬಗ್ಗೆ ಇವತ್ತು ಏನು ಆರು ಜನ ನಮ್ಮ ಒಂದು ಹೋರಾಟಗಾರರು ಹಿರಿಯ ಜೀವಿಗಳು ಇವತ್ತು ಜೇಲ್ನಲ್ಲಿ ಇದ್ದಾರಲ್ಲ ಇವತ್ತು ಈ ಒಂದು ಹೋರಾಟಕ್ಕಾಗಿ ಈ ಒಂದು ಮೆಡಿಕಲ್ ಕಾಲೇಜ್ ಶಾಂಕ್ಷನ್ ಆಗಿ ಹೋರಾಟ ಮಾಡಿ ಜೈಲಿನಲ್ಲಿದ್ದಾರೆ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಇವತ್ತು ಈ ಒಂದು ಹೋರಾಟ ಇವತ್ತು ಯಶಸ್ವಿ ಆಗಿದೆ ಅವರನ್ನ ಬೇಗವಾಗಿ ಈ ಒಂದು ಸರ್ಕಾರ ಆಗಿರ್ಬೋದು ಜನಪ್ರತಿನಿಧಿಗಳಾಗಿರ್ಬೋದು ಆಗಿರ್ಬೋದು ಬೇಸರತ್ತಾಗಿ ಅವರನ್ನ ಬಿಡುಗಡೆ ಮಾಡಬೇಕು ಅವರನ್ನ ಬಿಡುಗಡೆ ಮಾಡಿದ ತಕ್ಷಣ ನಾವು ಈ ಒಂದು ವಿಜೃಂಭಣೆಯನ್ನ ಈ ಜಿಲ್ಲೆಯಾದ್ಯಂತ ಅವರನ್ನ ವಿಜೃಂಭಣೆಯಾಗಿ ಬರಮಾಡಿಕೊಂಡು ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ವಿಜಯೋತ್ಸವನ ಆಚರಣೆ ಮಾಡುತ್ತೇವೆ ಆ ಒಂದು ವಿಜಯೋತ್ಸವದಲ್ಲಿ ಜಿಲ್ಲೆಯ ನಾಡಿನ ಎಲ್ಲಾ ವಿದ್ಯಾರ್ಥಿ ಯುವ ಜನರು ಭಾಗಿಯಾಗಿ ಅವರನ್ನ ಸ್ವಾಗತಿಸ್ತೀವಿ ಅಂತೇಳಿ ಈ ಒಂದು ವಿಜಯೋತ್ಸವ ಮೂಲಕ ಮತ್ತೊಮ್ಮೆ ನಾನು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಧಿಕೃತ ಇವತ್ತು ನಾವು ನಾವಿವತ್ತು ಸರ್ಕಾರಕ್ಕೆ ಇವತ್ತು ಹೇಳ್ತಾ ಇರತಕ್ಕಂಥದ್ದು ಇಷ್ಟೇ ಇವತ್ತು ಸಿದ್ದರಾಮಯ್ಯನವರು ನೀವೇನು ಇವತ್ತು ಘೋಷಣೆ ಮಾಡಿದ್ದೀರಿ ನಿಮ್ಮ ಒಂದು ಅವಧಿ ಒಳಗಡೆನೆ ಅದು ಅಡಿಗೆ ಸಮಾರಂಭ ಆಗ್ಲಿ ನಿಮ್ಮ ನೇತೃತ್ವ ಒಳಗಡೆನೆ ಆ ಒಂದು ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡುವಂತ ಒಂದು ಒಳ್ಳೆಯ ಒಂದು ಗೆಳಿಗೆ ಬರ್ಲಿ ಅಂತೇಳಿ ಈ ಒಂದು ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊತಾ ನಾಳೆ ಬರ್ತಾ ಇದ್ದಾರೆ ನಮ್ಮ ಬೇಡಿಕೆ ಆಲ್ರೆಡಿ ಈಗ ಅಧಿಕೃತ ಘೋಷಣೆಯನ್ನೇ ಮಾಡಿದ್ದಾರೆ ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವರು ಇವತ್ತು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಮತ್ತು ವೇದಿಕೆಯಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ ಸಿಎಂ ಘೋಷಣೆ ಮಾಡುದಪ್ಪ ಅಂತಂದ್ರೆ ಅದು ಫೈನಲ್ ಅದು ಘೋಷಣೆ ಮಾಡಿರ್ತಕ್ಕಂತ ಒಂದು ವೇದ ವಾಕ್ಯ ಇದ್ದಂಗೆ ಘೋಷಣೆ ಮಾಡಿದ್ದಾರೆ ವಿಜಯಪುರದಲ್ಲಿ ಘೋಷಣೆ ಒಂದು ಸಂಭವ ಇದೆ ಆದ್ರೂ ಕೂಡ ಇನ್ನೂ ಹೆಚ್ಚು ನಾವು ಮುತುವರ್ಜಿಯನ್ನು ವಹಿಸಿ ವಿಶೇಷವಾಗಿ ಪ್ರಯೋಜಿತವಾಗಿ ಪ್ರಾರಂಭ ಮಾಡುವಂತ ಒಂದು ಕಾರ್ಯ ಕೂಡ ತಮ್ಮಿಂದ ಯಶಸ್ವಿ ಆಗಲಿ ತಮ್ಮ ಒಂದು ಅವಧಿ ಒಳಗಡೆ ಅದು ಒಂದು ಪ್ರಾರಂಭ ಆಗಲಿ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿ ಯುವಜನರ ಬೇಡಿಕೆ ಆಗಿದೆ ತಾವು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಕೂಡ ಆಗಿದೆ ಅಕ್ಷಯ್ ಕುಮಾರ್ ದಲಿತ ವಿದ್ಯಾರ್ಥಿ ಪರಿಷತ್ ವಿಜಯಪುರ್ ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರ ಬಹುದಿನದ ಬೇಡಿಕೆ ಆಗಿರುವಂತ ಸರ್ಕಾರಿ ವೇದಿಕೆ ಕಾಲೇಜು ಮಾಡ್ಬೇಕಂತ ಹೇಳಿ ವಿದ್ಯಾರ್ಥಿ ಯುವ ಜನರ ಬೇಡಿಕೆ ಇತ್ತು ಅದರ ಪ್ರಯುಕ್ತವಾಗಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಾಗಿರುವಂತ ಮನೆ ಸಿದ್ದರಾಮಯ್ಯ ಸಾಹೇಬರು ಏನು ಘೋಷಣೆಯನ್ನ ಮಾಡಿದ್ದಾರೆ ಆ ಘೋಷಣೆಯಾಗಿ ವಿದ್ಯಾರ್ಥಿ ಯುವಜನರ ಪರವಾಗಿ ಅವರಿಗೆ ಮೊದಲೇದಾಗಿ ತುಂಬು ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಾನೆ ಅದೇ ರೀತಿಯಾಗಿ ಕೂಡ ನಮ್ಮ ಜಿಲ್ಲೆಯ ನಾಯಕರಾಗಿರುವಂತ ಶಿವಾನಂದ ಪಾಟೀಲ್ ಸಾಹೇಬ್ರಿಗೂ ಹಾಗೂ ಮನೆ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಮೊದಲೇದಾಗಿ ವಿದ್ಯಾರ್ಥಿ ಯುವಜನರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಾನೆ ಇದು ವಿದ್ಯಾರ್ಥಿ ಯುವಜನರ ಹೋರಾಟ ಈ ವಿದ್ಯಾರ್ಥಿ ಯುವಜನರ ಹೋರಾಟದ ಪ್ರಯುಕ್ತವಾಗಿ ಇವತ್ತು ಸರ್ಕಾರಿ ವೇದಿಕೆ ಕಾಲೇಜು ವಿಜಯಪುರ ಜಿಲ್ಲೆಗೆ ಘೋಷಣೆ ಆಗಿದೆ ಆ ಘೋಷಣೆ ಪ್ರಯುಕ್ತವಾಗಿ ಇಂದು ವಿದ್ಯಾರ್ಥಿ ಯುವಜನರು ಸೇರಿಕೊಂಡು ಏನಪ್ಪಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯ ಮುಂದ್ಗಡೆ ಒಂದು ವಿಧೋತ್ಸವನ ಆಚರಣೆ ಮಾಡಿದ್ದೇವೆ ಈ ವಿಧೋತ್ಸವದ ಆಚರಣೆಯನ್ನ ವಿದ್ಯಾರ್ಥಿ ಯುವ ಜನರು ಸಂಭ್ರಮಿಸುತ್ತದೆ ವಿಜಯಪುರ ಜಿಲ್ಲೆಯ ಇದು ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮ ಮುಖಾಂತರವಾಗಿ ಮತ್ತೊಂದು ಬೇಡಿಕೆಯನ್ನ ಕೇಳಲು ಇಷ್ಟಪಡ್ತೇವೆ ಇದು ಬರೀ ಘೋಷಣೆ ಆಗಬಾರದು ಮುಂದಿನ ದಿನಮಾನಗಳಿಂದ ಆದಷ್ಟು ಬೇಗನೆ ವಿದ್ಯಾರ್ಥಿ ಯುವ ಜನರ ಒಂದು ಬೇಡಿಕೆಯನ್ನ ಶಂಕುಸ್ಥಾಪನೆ ಮಾಡುವ ಮುಖಾಂತರವಾಗಿ ಇನ್ನೊಂದು ಸಂಭ್ರಮ ಆಚರಣೆ ಮಾಡಲು ತಾವು ಮಾಡಿಕೊಡ್ಬೇಕು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ ಇದು ತಮ್ಮ ಅವಧಿಯಲ್ಲೇ ಕೂಡ ವಿದ್ಯಾರ್ಥಿ ಒಂದು ಬೇಡಿಕೆ ಆಗಿರುವಂತಹ ಸರ್ಕಾರಿ ವೇದಿಕೆ ಕಾಲೇಜ್ ಅನ್ನ ಶಂಕುಸ್ಥಾಪನೆ ಮಾಡುವ ಮುಖಾಂತರವಾಗಿ ಮತ್ತು ಉದ್ಘಾಟನೆ ಕೂಡ ತಾವೇ ತಮ್ಮ ಅವಧಿಯಲ್ಲೇ ಮಾಡಬೇಕೆಂದು ಈ ಮಾಧ್ಯಮಗಳ ಮುಖಾಂತರವಾಗಿ ನಾವು ವಿದ್ಯಾರ್ಥಿ ಯುವ ಜನರು ಒತ್ತಾಯಿಸ್ತೇವೆ ದಲಿತ ವಿದ್ಯಾರ್ಥಿ ಪರಿಷತ್ ಮಹಾದೇವ್ ಚಲವಾದಿ ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ